Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಕೆಆರ್ ಸುವರ್ಣಕುಮಾರಿ. ಇದೀಗ ಕೇಳಿ ಕಾವ್ಯಯಾನದ ಹದಿಮೂರನೇ ಹೆಜ್ಜೆ.
ಮನುಷ್ಯ ಧರ್ಮವನ್ನು ಪಾಲಿಸಲು, ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಸುಖದ ನೆಮ್ಮದಿಯ ಜೀವನ ನಡೆಸಲು ನಮ್ಮ ದೇಶದ ಉನ್ನತ ಸಂಸ್ಕೃತಿಯ ಪುರಾಣಗಳು, ಸಂಹಿತೆಗಳು, ಶಾಸ್ತ್ರಗಳು ನಮಗೆ ಮಿತ್ರ ಸಂಹಿತೆಯ ರೀತಿಯಲ್ಲೋ ಕಾಂತಾ ಸಂಹಿತೆಯ ನೆಲೆಯಲ್ಲೋ ನಮಗೆ ತಿಳಿಸಿಕೊಡುವ ಕೆಲಸವನ್ನು ಕನ್ನಡ ಸಾಹಿತ್ಯವಂತೂ ಬೇಕಾದಷ್ಟು ಮಾಡಿದೆ. ಕಾವ್ಯದ ಲೇಪವನ್ನು ಪುರಾಣಗಳಿಗೆ ನೀಡಿ ಅದನ್ನು ಇನ್ನೂ ಮಧುರವಾಗಿ, ಆರೋಗ್ಯಕರವಾಗಿ ಓದುಗರಿಗೆ ಕೇಳುಗರಿಗೆ ನೀಡುವ ಕೆಲಸವನ್ನು ಕನ್ನಡದ ಕಾವ್ಯ ಪುಂಗವರೆಲ್ಲ ಮಾಡಿದ್ದಾರೆ. ಅಂತಹ ಕಾವ್ಯಗಳ ಸಾಲಿಗೆ ವರಕವಿ ಬತ್ತಲೇಶ್ವರ ವಿರಚಿತ ಕೌಶಿಕ ರಾಮಾಯಣವೂ ಒಂದು. ಇನ್ನೊಬ್ಬರ ಸೇವೆಯಲ್ಲಿ ನಮ್ಮನ್ನು ಕಳೆದುಕೊಳ್ಳುವುದೇ ತನ್ನನ್ನು ತಾನು ಕಂಡುಕೊಳ್ಳುವ ದಾರಿ. ದಶರಥನ ಬದುಕು ಹೀಗಿತ್ತು. ಆದರೂ ಮಕ್ಕಳಿಲ್ಲದ ದಶರಥನಿಗೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದುದರ ಪರಿಣಾಮ ನಾಲ್ವರು ಮಕ್ಕಳ ಜನನವಾಗುತ್ತದೆ. ಮಕ್ಕಳು ಬೆಳೆಯುತ್ತಿರುವಾಗಲೇ ಕೌಶಿಕನು ಬಂದು ತನ್ನ ಯಜ್ಞ ರಕ್ಷಣೆಗೆ ರಾಮ ಲಕ್ಷ್ಮಣರನ್ನು ಕಳುಹಿಸಿಕೊಡಬೇಕೆಂದು ದಶರಥನಲ್ಲಿ ಕೇಳಿಕೊಳ್ಳುತ್ತಾನೆ. ಮನಸ್ಸಿಲ್ಲದ ಮನಸ್ಸಿನಿಂದ ಮಕ್ಕಳನ್ನು ಕಳುಹಿಸಿಕೊಡುತ್ತಾನೆ ದಶರಥ. ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಮುನಿಪತಿ ಸಿದ್ಧಾಶ್ರಮಕ್ಕೆ ಬರುತ್ತಾನೆ. ರಾಮ ಲಕ್ಷ್ಮಣರ ರಕ್ಷಣೆಯಲ್ಲಿ ಕೌಶಿಕನು ಯಜ್ಞ ಕರ್ಮದಲ್ಲಿ ತೊಡಗುತ್ತಾನೆ. ಯಜ್ಞದ ಪರಿಮಳವನ್ನು ಮರುತನು ದೆಸೆ ದೆಸೆಗೆ ಪಸರಿಸುತ್ತಿರುವ ಹಾಗೆ ಯಜ್ಞಕ್ಕೆ ಅಸುರರು ಮುತ್ತಿದರು. ಹೇಗೆಂದರೆ,
ಭೋರನೆ ಅಂಬರದಲ್ಲಿ ಬಂದುದು ವೀರ ಖಳರ ಅರುವತ್ತು ಸಾವಿರ ಮಾರಿ ಬೆಸಲಾದಂತೆ ನಾಲ್ಕು ದೆಸೆಯನಾವರಿಸಿ ಘೋರದನುಜರ ಕಂಡು ಮುನಿಗಳು ಸಾರಿ ಧಗ ಧಗನೆ ಅಂಜಿ ನಡುಗಲು. ವೀರರಾಘವನು ಅಂಜಬೇಡೆನುತ ಅಭಯವನು ಕೊಟ್ಟ. ವೀರರಾಘವನು ಅಂಜಬೇಡೆನುತ ಅಭಯವನು ಕೊಟ್ಟ.
ಭೋರನೆ ತಕ್ಷಣದಲ್ಲಿ ಆಕಾಶದಿಂದ ಅರುವತ್ತು ಸಾವಿರದಷ್ಟು ಖಳರು ಹುಟ್ಟಿದರೋ ಎಂಬಂತೆ ನಾಲ್ಕು ದಿಕ್ಕನ್ನು ಆವರಿಸಿಕೊಂಡು ಯಜ್ಞಶಾಲೆಯನ್ನು ಮುತ್ತಿದರು. ಯಜ್ಞಕ್ಕಾಗಿ ಸೇರಿದ್ದ ಮುನಿಗಳೆಲ್ಲ ಘೋರ ಧನುಜರನ್ನು ಕಂಡು ಅಂಜಿ ನಡುಗುತ್ತಾ ಇದ್ದಾರೆ. ಇದನ್ನು ಕಂಡು ವೀರ ಬಾಲಕ ರಘುವಂಶದ ಕೀರ್ತಿ ಲಲಾಮ ರಾಘವನು ಕ್ಷತ್ರಿಯ ಸಹಜವಾದ ಸ್ವಭಾವದಿಂದ ಅಂಜಬೇಡಿರಿ, ನಾನಿದ್ದೇನೆ ಎಂದು ಧೈರ್ಯವನ್ನು ಹೇಳಿ ಅಭಯವನ್ನು ನೀಡುತ್ತಾನೆ. ರಾಮನು ಮತ್ತೆ ಮುಂದುವರಿದು ಹೇಳುತ್ತಾ ಇದ್ದಾನೆ,
ಬೆದರದಿರಿ ಬೇಳುವುದ ಬಿಡದಿರಿ, ಕುದಿದು ಮಂತ್ರವ ಮರೆಯದಿಪ್ಪುದು ಸದೆವೆನು ಅಸುರರನೀಗ ಲಕ್ಷ್ಮಣ ಕೆಡಹು ಕೆಡಹೆಂದ. ಸದೆವೆನು ಅಸುರರನೀಗ ಲಕ್ಷ್ಮಣ ಕೆಡಹು ಕೆಡಹೆಂದ. ಇದಿರೊಳಾನಿಹೆ ಹಿಂದೆ ನೀನಿರು ತ್ರಿದಶರಂಜದೆ ಹುತವನುಣ್ಣ ಕದನಕ್ಕೆ ಆವಿಹೆವು ಏಕೆ ಕಳವಳ ಮಾಡೆ ಹೋ ಎಂದ. ಏಕೆ ಕಳವಳ ಮಾಡೆ ಹೋ ಎಂದ.
ಹೆದರಬೇಡಿ, ನೀವೆಲ್ಲರೂ ನಡೆಸುತ್ತಿರುವ ಯಜ್ಞವು ಮುಂದುವರಿಯಲಿ. ಅಗ್ನಿಗೆ ಸಮರ್ಪಿಸುವುದನ್ನು ನಿಲ್ಲಿಸಬೇಡಿ. ಹೆದರಿ ಬೆದರಿ ಮಂತ್ರವೇ ಮರೆತು ಹೋಗುವುದು ಬೇಡ. ಈ ಅಸುರರನ್ನು ಕ್ಷಣ ಮಾತ್ರದಲ್ಲಿ ಕೊಂದು ಕಳೆಯುತ್ತೇನೆ. ಲಕ್ಷ್ಮಣ, ಯೋಚಿಸದೆ ಆ ರಾಕ್ಷಸರನ್ನು ಕೆಡಹು, ಕೊಲ್ಲು. ಇದಿರಿನಲ್ಲಿ ನಾನಿದ್ದೇನೆ, ಹಿಂದೆ ನೀನಿರು. ದೇವತೆಗಳೆಲ್ಲ ನಿರ್ಭಯದಿಂದ ಹವಿಸ್ಸನ್ನು ಉಣ್ಣಲಿ. ಯುದ್ಧವೇ ಕ್ಷತ್ರಿಯರಿಗೆ ಭೂಷಣ. ಬಿಸಿ ರಕ್ತದ ಯುವಕರು ನನ್ನ ಹಿಂದೆ ಇದ್ದಾರೆ. ನಾನೇ ಮುಂದೆ ನಿಂತು ಹೋರಾಟವನ್ನು ಕೊಡುತ್ತೇನೆ. ಕಳವಳಬೇಡ, ಯಾಗ ಮುಂದುವರಿಯಲಿ ಎಂದು ಶ್ರೀರಾಮ ಘೋಷಿಸುತ್ತಾನೆ. ಯಾವ ವ್ಯಕ್ತಿ ಇನ್ನೊಬ್ಬರ ಖುಷಿಗಾಗಿ ಸೋಲಲು ಹಿಂಜರಿಯುವುದಿಲ್ಲವೋ ಅವನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ರಾಮನ ನಿಲುವು ಅದೇ ಆಗಿದೆ. ಬಳಿಕ ರಾಮನು
ತಳವ ನೀವುತ ಧನುವಜೇ ಒಡೆದಳವಿಯಲಿ ಕವಿ ಕವಿದು ಧನುಜರ ತಲೆಯ ಹರಿಯಿಸುತ್ತಿದ್ದನು. ಉರುಳುತ್ತಿದ್ದುದು ಅಸುರೌಘ ಕಲಿಸುಬಾಹು ಶರಾಸನವ ಪಿಡಿದ ಲಘು ಮಹಿಮನನು ಎಸುತ ತರುಬಲು ಘಳಿಗೆ ಕಾದುತ ತರಿದು ಬಿಸುಟನು ಖಳನ ಹಿಂದಲೆಯ. ಘಳಿಗೆ ಕಾದುತ ತರಿದು ಬಿಸುಟನು ಖಳನ ಹಿಂದಲೆಯ.
ಪ್ರಭು ರಾಮಚಂದ್ರನು ಮುನಿಗಳಿಗೆಲ್ಲ ಧೈರ್ಯವನ್ನು ಹೇಳುತ್ತಾ ಧನುಷ್ಠೇಂಕಾರವನ್ನು ಮಾಡುತ್ತಾನೆ. ಮತ್ತು ಒಂದು ಹೆಜ್ಜೆ ಮುಂದುವರಿದು ಧನುಜ ಸಂಹಾರವನ್ನು ಮಾಡುತ್ತಿದ್ದಾನೆ. ಅಸುರರ ಸಮೂಹವೇ ತಲೆ ಉರುಳಿ ಬೀಳುತ್ತಾ ಇದೆ. ವೀರನಾದ ಸುಬಾಹು ಶರಾಸನವನ್ನು ಹಿಡಿದು ತನ್ನ ಪರಾಕ್ರಮಕ್ಕೆ ಸವಾಲು ಎಂದು ಅಲಗು ಮಹಿಮನನ್ನು ಎದುರಿಸುತ್ತಾ ಬಾಣ ಪ್ರಯೋಗ ಮಾಡುತ್ತಾ ಇವನ ಸಮೀಪಕ್ಕೆ ಬರಲು ಶ್ರೀರಾಮನು ಮಾರಾಂತು ನಿಂತ ಸುಬಾಹುವಿನ ಹಿಂದಲೆಯನ್ನು ಕಡಿದು ಹಾಕಿದನು. ಆದರೆ ಇವನ ಹಿಂದೆ ಬಂದ ಸೇನೆ ಸುಮ್ಮನಿರಲಿಲ್ಲ. ಬೊಬ್ಬೆ ಹಾಕುತ್ತಾ,
ಇವನ ಕರುಳನು ತಿನ್ನು ತಿನ್ನೆನುತ ವಿರಳಾಸ್ತ್ರದಿ ಹರಿಯ ಮುಸುಕುತ ಕವಿದುದು ಅಸುರರೂ. ಹೋಯಿತೈ ಮಖ ಹೋಯಿತೈ ಎನುತ ಶಿವ ಶಿವ ರಘುನಾಥ ಕವಿ ಕವಿದು ಅವರ ಸವರುತ್ತಿದ್ದನು. ಅಸುರರು ಸವಿದ ತುತ್ತು ಎದೆಗಿಳಿಯದೆಂದು ಆಸೆನೆ ಬಯಲಾಯ್ತು.
ಅಸುರರು ಸವಿದ ತುತ್ತು ಎದೆಗಿಳಿಯದೆಂದು ಆ ಸೇನೆ ಬಯಲಾಯ್ತು.
ಸೇನಾ ಸಮೂಹವು ಬೊಬ್ಬೆರಿಯುತ್ತಾ ಈ ಶತ್ರುವಿನ ಕರುಳನ್ನು ತಿನ್ನು ತಿನ್ನು ಎಂದು ವಿವಿಧ ಅಸ್ತ್ರದಿಂದ ಹರಿಯನ್ನು ಮುಸುಕಿತು. ಈ ರಾಕ್ಷಸರು ಮಾಡಿದ ಅನಾಹುತದಿಂದ ಶಿವಶಿವ, ಇನ್ನೇನು ಯಾಗವೆಲ್ಲ ಹಾಳಾಗಿ ಹೋಯಿತು ಎಂದು ಮುನಿಗಳೆಲ್ಲರೂ ಹಾಹಾಕಾರ ಮಾಡಿದರು. ಆ ಹೊತ್ತಿಗೆ ರಘುನಾಥನು ಮತ್ತೆ ತನ್ನ ಸಾಮರ್ಥ್ಯದಿಂದ ಅಸುರ ಸಮೂಹವನ್ನು ಸವರಿದನು. ಅಷ್ಟು ಹೊತ್ತಿಗೆ ಸೇನೆಯೆಲ್ಲ ಅಯ್ಯೋ ಸವಿದ ತುತ್ತು ಎದೆಗೆ ಇಳಿಯದಾಯಿತು ಎಂದು ಅಲ್ಲಿಂದ ಓಡಿ ಹೋದರು. ನಾಯಕ ಇಲ್ಲ ಎಂದಾದ ಮೇಲೆ ಉಳಿದ ಸೈನಿಕರು ಜೀವದಾಶೆಯಿಂದ ಓಡಿ ಹೋದರು. ಎಲ್ಲ ಕಡೆ ರೋದನ ಮಾಡುತ್ತಾ ರಾಕ್ಷಸರೆಲ್ಲ ಓಡಿ ಹೋಗಲು ಮಾರೀಚನು ತಾಪಸನ ವೇಷದಲ್ಲಿ ವಿಶ್ವಾಮಿತ್ರನ ಬಳಗದ ಜೊತೆ ಸೇರಿಕೊಂಡನು. ಆಗಲೇ ಅಲ್ಲಿದ್ದವರೆಲ್ಲ ರಾಘವ, ಅವನನ್ನು ಹೊಡೆದು ಹಾಕು, ಆತ ಕಪಟಿ ಎಂದು ಹೇಳಿದ ಕ್ಷಣವೇ ರಾಘವನು ಒಂದು ಮಣ್ಣಿನ ಗಟ್ಟಿಯನ್ನು ಖಳನಿಗೆ ಬಿಸಾಡಿದನು. ಪರಿಣಾಮವಾಗಿ ಆ ಕಪಟಿ ಮಾರೀಚನು ನೂರು ಯೋಜನ ದೂರ ಹೋಗಿ ಬಿದ್ದನು. ಉಳಿದ ಸೇನೆಯನ್ನೆಲ್ಲ ಶ್ರೀರಾಮನು ಸಂಹಾರ ಮಾಡಿ ಯಾಗವು ನಿರ್ವಿಘ್ನವಾಗಿ ನಡೆಯುವಂತೆ ನೋಡಿಕೊಂಡನು. ಏಳು ದಿನದಲ್ಲಿ ಯಾಗ ಪೂರ್ಣಾಹುತಿಯಾಯಿತು. ಬಂದ ವಿಪ್ರರಿಗೆಲ್ಲ ಮುನಿಪೋತ್ತಮನು ದಕ್ಷಿಣೆ ಕೊಟ್ಟು ಕಳುಹಿಸಿಕೊಡುತ್ತಾನೆ. ವಿಶ್ವಾಮಿತ್ರರಿಗೆ ಸಂತೋಷವಾಯಿತು. ಆ ರಾಮ ಲಕ್ಷ್ಮಣರನ್ನು ಮನಸ್ಸು ತುಂಬಿ ಹರಸಿದರು. ಬಳಿಕ ಆ ಬಾಲಕರಿಗೆ ಎಲ್ಲ ಅಸ್ತ್ರವಿದ್ಯೆಯನ್ನು ಹೇಳಿಕೊಟ್ಟು ಆಶೀರ್ವದಿಸಿದನು. ಅದು ಆಶ್ರಮ. ಗುರುಗಳ ಸೇವೆಯನ್ನು ಮಾಡಿ ಅವರ ವಿಶೇಷವಾದ ವಿದ್ಯೆಗಳನ್ನು ಪಡೆದುಕೊಳ್ಳುವುದು ಸಂಪ್ರದಾಯವಾಗಿತ್ತು. ಆ ಸೌಭಾಗ್ಯ ರಾಮ ಲಕ್ಷ್ಮಣರಿಗೆ ಲಭಿಸಿತು. ಬಳಿಕ ಒಂದು ದಿನ ವಿಶಾಲಮತಿಗಳಾದ ಬಾಲಕರನ್ನು ಕರೆದುಕೊಂಡು ಅಹಲ್ಯಾಶ್ರಮದ ಕಡೆಗೆ ನಡೆಯುತ್ತಾನೆ. ಅಜ ಭವೇಂದ್ರಾದಿಗಳು ವಂದಿಸುವ ಆ ಸಿರಿಪಾದ ರಘುಕುಲೋದೀಪಕ ಅನಾಥ ಬಂಧು ಕರುಣಾಸೆಂದು ಶ್ರೀರಾಮ ಅಹಲ್ಯಾಶ್ರಮದ ಶಿಲೆಯ ಮೇಲೆ ತನ್ನ ಪುಣ್ಯತಮವಾದ ಪಾದವನ್ನು ಇಡುತ್ತಾನೆ.
ಶಿಲೆಯ ಮೇಲೆ ಆ ರಾಮಚರಣದ ತಳವನೂರಲು ನಡುಗಿ ಬೆವತುದು. ಶಿಲೆಯ ಮೇಲೆ ಆ ರಾಮಚರಣದ ತಳವನೂರಲು ನಡುಗಿ ಬೆವತುದು ಕಠಿಣವನುಳಿದು ನಾರೀ ರೂಪ ಕೈಗೊಳ್ಳಲು ಎಲೆ ಮುನೀಶ್ವರ ಎಲೆ ಮುನೀಶ್ವರ ಪೇಳು ಪೇಳೆನೆ. ತಿಳುಹಿ ಪೂರ್ವ ಪರವರಾಮಗೆ ಬಳಿಕ ಅಹಲ್ಯಾದೇವಿಯರ್ತಿಯ ಸಲ್ಲಿಸಿ ಬೀಳ್ಕೊಂಡ. ಬಳಿಕ ಅಹಲ್ಯಾದೇವಿಯರ್ತಿಯ ಸಲ್ಲಿಸಿ ಬೀಳ್ಕೊಂಡ. ಆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಹದಿಮೂರನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಕೆಆರ್ ಸುವರ್ಣಕುಮಾರಿ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.